Goal of life kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ದಿವಸ ಆತ್ಮನ್ಯೂನತೆ ಬಗ್ಗೆ ನೋಡೋಣ. ಈ ಬದುಕಲು ನಾವು ತುಂಬ ಕಷ್ಟಪಡಬೇಕು, ಇಲ್ಲ ಇಲ್ಲದಿದ್ದರೆ ಅದಕ್ಕಿಂತಲೂ ಅಧಮರಾಗಿ ಬದುಕಬೇಕಾಗುತ್ತದೆ. ಆತ್ಮನ್ಯೂನತೆ ಈ ಸೂಕ್ತಿಯಲ್ಲಿ ತುಂಬ ಅರ್ಥವಡಗಿದೆ. ಸರಿಯಾಗಿ ವಿಶ್ಲೇಷಿಸಿದರೆ ಇದರಲ್ಲಿ ವಿವಿಧ ಅರ್ಥಗಳನ್ನು ಕಂಡುಕೊಳ್ಳುವುದು ನಿಜವೇ. ಮತ್ತು ಸಾಮಾನ್ಯವಾಗಿ ಬದುಕುವುದು ಅಷ್ಟು ಸುಲಭವಲ್ಲ. ಬೇರೆ ಬೇರೆ ಕಾಂಪ್ಲೆಕ್ಸ್ಗಳು, ನೋವುಗಳು, ಹೆದರಿಕೆಗಳು, ಸಮಸ್ಯೆಗಳು ಎಲ್ಲವೂ ತಮ್ಮ ಸಂತೋಷವನ್ನು ಅಪಹರಿಸುವ ವಿಷಕೀಟಗಳಾಗಿರುತ್ತವೆ. ಆತ್ಮನ್ಯೂನತೆ ಎಂಬ ರೋಗಕ್ಕೆ ವಿಶ್ವಾಸದ ಪ್ರಾಮಾಣಿಕತೆ ಔಷಧಿ. ಇದರ ಸದುಪಯೋಗ ಪಡಿಸಿಕೊಂಡ ವ್ಯಕ್ತಿಗಳು ಬದುಕಿನಲ್ಲಿ ಯಾವ ಕಾಂಪ್ಲೆಕ್ಸ್ಗೂ ಶರಣಾಗುವುದಿಲ್ಲ. ಇಂಥ ವ್ಯಕ್ತಿಗಳು ಒಪ್ಪಿಸುವುದು, ಒಪ್ಪಿಸಲ್ಪಡುವುದು ಅನ್ನುವ ಸಮಸ್ಯೆಗಳಿಲ್ಲದೆ ಇತರರ ಹಿತಕ್ಕನುಗುಣವಾಗಿ ತಮ್ಮ ಇಷ್ಟಗಳನ್ನು, ಅಗತ್ಯಗಳನ್ನು ಮುಚ್ಚಿಟ್ಟುಕೊಂಡು ಯಾರಿಗೂ ಮುಜುಗರ ಉಂಟು ಮಾಡದೆ ತಾವು ರಾಜಿ ಮಾಡಿಕೊಳ್ಳದೆ ಬಿಡುತ್ತಾರೆ. ಅವರನ್ನು ಪ್ರಶ್ನಿಸುವ ಅಗತ್ಯವಾಗಲಿ ಅವಕಾಶವಾಗಲಿ ಯಾರಿಗೂ ಬರುವುದೇ ಇಲ್ಲ. ವಿಶ್ವಾಸದ ಪ್ರಾಮಾಣಿಕತೆ ಎಂಬುದು ಪ್ರಶ್ನಿಸಿದರೆ ಸಿಗುವುದಲ್ಲ, ಅದೊಂದು ಬದುಕಿನಲ್ಲಿ ಅವಧಿಯ ತಪಸ್ಸು. ಇದನ್ನು ನಿರಂತರ ಮಾಡುತ್ತಲೇ ಇರಬೇಕು. ಇದರ ಮೇಲೆ ಸಂಪೂರ್ಣವಾಗಿ ಅಧಿಕಾರ ಬರದಿದ್ದರೂ ಬಹಳಷ್ಟು ಮಟ್ಟಿಗೆ ಪ್ರಯತ್ನದ ಮೂಲಕ ಸಫಲರಾಗಬಹುದು. ನಾವು ನಮ್ಮ ಬದುಕಿನ ಮೇಲೆ ಅಧಿಕಾರ ಪಡೆಯಲು ಕೆಲವು ಸೂತ್ರಗಳನ್ನು ನೋಡೋಣ. ಅವುಗಳ ಜೊತೆಯಲ್ಲಿ ನಾವು ಇರಬೇಕಾಗುತ್ತದೆ. ನಮ್ಮ ಬದುಕಿನಲ್ಲಿ ನಡೆಯುವ ಪ್ರತಿ ಚಿಕ್ಕ ದೊಡ್ಡ ವಿಷಯಗಳಿಗೂ ಕೂಡ ಪ್ರಾಧಾನ್ಯತೆ ಕೊಡಬೇಕಾಗುತ್ತದೆ. ಒಮ್ಮೆ ಚಿಕ್ಕ ಪುಟ್ಟ ವಿಷಯಗಳಲ್ಲಿ ನಾವು ತಪ್ಪು ಮಾಡುತ್ತಿರುತ್ತೇವೆ. ಯಾವ ಯಾವ ಚರ್ಚೆಗೆ ನಾವು ಹೇಗೆ ಸ್ಪಂದಿಸುತ್ತಿದ್ದೆವು, ನಮ್ಮ ಮನಸ್ಸಿನಲ್ಲಿರುವುದಾಗಲಿ ನಾವು ನಂಬಿರುವುದಾಗಲಿ ನಿರ್ಭೀತಿಯಿಂದ ಹೊರಗೆ ಹೇಳುತ್ತಿದ್ದೆವು ಎಲ್ಲವೂ ಗಮನಿಸಿ ನೋಟ್ ಮಾಡಿಕೊಳ್ಳುತ್ತಿರಬೇಕಾಗುತ್ತದೆ. ಇತರರಿಗಿಂತ ವಿಭಿನ್ನವಾಗಿರುವುದು ಆಚ ಆಲೋಚಿಸುವುದು ತಪ್ಪು ಎಂಬ ಭಾವನೆಯನ್ನು ಮೊದಲು ದೂರ ಮಾಡಿಕೊಳ್ಳಬೇಕು. ಎಲ್ಲರೂ ವಿಭಿನ್ನವಾಗಿರಬೇಕೆಂಬ ಎಲ್ಲಿಯೂ ರೂಲ್ ಇಲ್ಲವಾಗಲಿ. ನೀವು ಯಾವುದಾದರೂ ಒಂದು ವಿಷಯವನ್ನು ನಂಬಿದರೆ ಹತ್ತು ಜನ ಅದನ್ನು ಒಪ್ಪು ಒಪ್ಪುವುದಿಲ್ಲವೆಂಬ ಒಂದೇ ಕಾರಣಕ್ಕೆ ನಿಮ್ಮ ನಂಬಿಕೆಯನ್ನು ನೀವೇ ಯಾಕೆ ಕೈ ಬಿಡುತ್ತೀರಿ? ಕೈ ಬಿಡಬೇಡಿ. ಇತರರಿಗೆ ಹಾನಿ ಮಾಡದೆ ನೀವು ನಿಮ್ಮ ನಂಬಿಕೆ ಸಿದ್ಧಾಂತವನ್ನು ನಿರ್ಭೀತಿಯಿಂದ ಆಚರಣೆಗೆ ತನ್ನಿ. ಹತ್ತು ಜನ ನಿಮ್ಮ ಬಗ್ಗೆ ಏನೆಂದುಕೊಂಡಾರೋ ಕೊಂಡರೂ ಸರಿ, ಅದಕ್ಕೆ ಆದರೆ ಸಿದ್ಧಾಂತ ನಿಮಗೆ ಸರಿಯಿಲ್ಲ ಎನಿಸಿದರೆ ಅದನ್ನು ನಿಯತ್ತಾಗಿ ದೂರ ಮಾಡಿ ಅಷ್ಟೇ. ಇನ್ನು ಇನ್ನಿತರೆ ವಿಷಯಕ್ಕೆ ತಲೆಕೆಡಿಸಿಕೊಳ್ಳ ಹೋಗುವುದು ಬೇಡ. ಯಾವ ವ್ಯಕ್ತಿ ತನ್ನನ್ನು ತಾನು ಪ್ರೀತಿಸಿಕೊಂಡು, ತನ್ನನ್ನು ತಾನು ಗೌರವಿಸಿಕೊಂಡು, ತನ್ನ ಮೌಲ್ಯಗಳನ್ನು ನಂಬುತ್ತಾ ಬದುಕ್ತಾನೋ ಅಂಥವನು ಈಗಲಿದ್ದರೂ ಕೆಲ ಕಾಲದ ನಂತರ ಜನ ಪ್ರೀತಿ ಪ್ರೀತಿಸಲಾರಂಭಿಸುತ್ತಾರೆ ಎಂಬುದನ್ನು ನೆನಪಿನಿಟ್ಟು ನೆನಪಿನಲ್ಲಿಟ್ಟುಕೊಳ್ಳಬೇಕಾಗುತ್ತದೆ. ಒಂದು ಸಿದ್ಧಾಂತವನ್ನು ನಂಬುತ್ತಾ ಅದನ್ನು ಆಚರಿಸುತ್ತಾ ಮೇಲೆ ಮಾತ್ರ ಮತ್ತೊಂದು ರೀತಿ ಬದುಕುತ್ತಿರುವವರಂತೆ ನಟಿಸಬೇಡ ನಟಿಸುವುದು ಬೇಡ.
ಬೆಕ್ಕು ಕಣ್ಣು ಮುಚ್ಚಿಕೊಂಡು ಹಾಲು ಕುಡಿಯುವ ಸೂಕ್ತಿ ನಮಗೆ ನಿರಂತರ ಅನ್ವಯಿಸುತ್ತದೆ. ನಾವು ಹೇಗೆ ಬದುಕು ಬದುಕಬೇಕೆಂದುಕೊಳ್ಳುತ್ತಿದ್ದೆವು ಹಾಗೆ ಬದುಕದಿದ್ದರೆ ನಮ್ಮ ಜೊತೆಗೆ ಅಗತ್ಯವಿರುವವರು ಮಾತ್ರ ನಮಗೆ ಸ್ನೇಹಿತರಾಗಿ ಉಳಿಯುತ್ತಾರೆ. ಅವರಿಗಾಗಿ ನಾವು ಅಂದವಾದ ಮುಸುಕು ಹಾಕಿಕೊಳ್ಳುವುದು ಅಗತ್ಯ ಬರುವುದಿಲ್ಲ. ಇನ್ನು ಮುಂದೆ ನೋಡುವುದಾದರೆ ನಾವು ಈಗ ನಮ್ಮೊಡನೆ ನೀವು ಹೆಚ್ಚು ಸಮಯ ಕಳೆಯಿರಿ ಅಥವಾ ನಿಮ್ಮೊಡನೆ ನೀವು ಹೆಚ್ಚು ಸಮಯ ಕಳೆಯಿರಿ. ಅದು ನಿಮ್ಮ ಮೇಲೆ ನಿಮಗಿರುವ ಪ್ರೀತಿಯನ್ನು ಸೂಚಿಸುತ್ತದೆ. ಆಗಲೇ ನಿಮ್ಮ ಬಗ್ಗೆ ನೀವು ಹೆಚ್ಚು ತಿಳಿದುಕೊಳ್ಳಬಲ್ಲಿರಿ. ಸರಿ ತಪ್ಪು ವ್ಯತ್ಯಾಸವನ್ನು ಸ್ಪಷ್ಟವಾಗಿ ತಿಳಿದುಕೊಳ್ಳಬೇಕೆಂದರೆ ನಾವು ನಿರಂತರವಾಗಿ ನಮ್ಮನ್ನೇ ಬದುಕುತ್ತಿರಬೇಕು. ನಮ್ಮನ್ನು ನಾವು ಪರಿಶೀಲಿಸಿಕೊಳ್ಳುತ್ತಿರಬೇಕು. ನಮ್ಮ ಭಾವನೆ ದೃಢವಾಗುತ್ತಿದ್ದಂತೆ ಇತರರ ಜೊತೆ ನಮ್ಮ ಪರಿವರ್ತನೆ ಅಷ್ಟು ಸೂಕ್ತವಾಗಿರುತ್ತದೆ. ಪುಸ್ತಕ, ಟಿ ವಿ, ಕೈತೋಟ, ಇತರೆ ನಿಮಗೆ ಗೊತ್ತಿರುವಂಥ ಕೆಲಸಗಳನ್ನು, ಸಂಗೀತ ಕೇಳುವುದು, ದೇವ ದೇವರ ಧ್ಯಾನ, ಹೊಲಿಗೆ, ಇಂಥದ್ದು ಯಾವುದೇ ಒಂದು ಕೆಲಸವನ್ನು ನಿರಂತರವಾಗಿ ಮಾಡುತ್ತಾ ಆ ಕೆಲಸದ ಜೊತೆಗೆ ನಿಮ್ಮೊಡೆ ನಿಮ್ಮೊಡನೆ ನಾವು ಹೆಚ್ಚು ಕಾಲ ಕಳೆಯುವ ಸಹಾಯ ಮಾಡುತ್ತದೆ. ನಮ್ಮ ಹೃದಯದೊಳಗೆ ನಾವೇ ಪ್ರವೇಶಿಸಿಬಿಟ್ರೆ ನಮ್ಮಲ್ಲಿ ಶಕ್ತಿ ಹೆಚ್ಚಾಗುತ್ತದೆ. ನಿರಂತರವಾಗಿ ಯಾವುದಾದರೂ ಕೆಲಸದಲ್ಲಿದ್ದರೆ ನಿಮ್ಮಲ್ಲಿ ಹಣದ ಹೊಳೆ ಹರಿಯುತ್ತದೆ ಮತ್ತು ನೀವು ಯಾವುದೇ ರೀತಿಯ ಭಯಕ್ಕೆ ಒಳಗಾಗುವುದಿಲ್ಲ. ಜೀವನ ಸುಲಭವಾಗುತ್ತದೆ. ಅದೇ ಇವತ್ತಿನ ಆತ್ಮ ನ್ಯೂನತೆಗೆ ವಿಶ್ವಾಸದ ಪ್ರಾಮಾಣಿಕತೆಯನ್ನು ನಾವು ಬೆ ಬೆಳೆಸಿಕೊಳ್ಳಬೇಕಾಗುತ್ತದೆ. ಅಂದರೆ ನಮ್ಮಂತೆ ನಾವು ಬದುಕುವುದು ಕೂಡ ಒಂದು ತನ್ನಿಂದ ತಾನೇ ವರವಾಗಿ ಬಂದು ಸುತ್ತಲಿನ ಜನ ತಾವು ಹೇಗೆ ಬದುಕಬೇಕೆಂದುಕೊಂಡಿರ್ತಾರೆ ಹಾಗೆ ಬದುಕುವುದಿಲ್ಲ. ಮತ್ತು ಕೆಲವರು ನಾವು ಹೇಗೆ ಬದುಕಬೇಕೆಂದುಕೊಂಡಿರುತ್ತಾರೆ ಹಾಗೆ ಬದುಕಿದರೂ ಕೂಡ ಅದನ್ನು ಬಾಯ್ಬಿಟ್ಟು ಹೇಳುವುದಿಲ್ಲ. ಇಂತಹ ವಿಷಾದಕರ ಪರಿಸ್ಥಿತಿ ನೋಡಿದ್ವಿ. ಹಾಗಾಗಿ ನಾವು ನಮ್ಮ ಆತ್ಮನ್ಯೂನತೆಯನ್ನು ಸರಿಪಡಿಸಿಕೊಳ್ಳಬೇಕೆಂದರೆ ಈ ಕೆಲವೊಂದು ಸೂತ್ರಗಳನ್ನು ನಾವು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕಾಗುತ್ತೆ. ಹಾಗಾಗಿ ಈ ವಿಡಿಯೋ ಇಷ್ಟವಾದಲ್ಲಿ ನಿಮಗೆ ಸಬ್ಸ್ಕ್ರೈಬ್ ಮಾಡುವುದನ್ನು ಮತ್ತು ದಯವಿಟ್ಟು ಮರೆಯಬೇಡಿ, ಶೇರ್ ಮಾಡಿ.